ವಿರಾಮದ ಬಳಿಕ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಈಗ ತಾವೆಲ್ಲ ಕುತೂಹಲದಿಂದ ಕಾಯ್ತಾ ಇರುವಂತಹ ದ್ವಾದಶ ರಾಶಿಗಳ ಫಲಾಫಲ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ. ಶಾಸ್ತ್ರಿಗಳೇ, ಮೊದಲ ರಾಶಿಯ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡೋದಾದ್ರೆ.
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಕರ್ಕಟಕ ರಾಶಿಯಲ್ಲಿ ಚಂದ್ರ ಇರ್ತಕ್ಕಂಥದ್ದು. ನೋಡಿ, ಗಜಕೇಸರಿ ಯೋಗ. ಈ ದಿವಸ ಯಾವುದಾದ್ರೂ ಒಂದು ಮಗು ಹುಟ್ಟಿದ್ರೆ ಗಜಕೇಸರಿ ಯೋಗದಲ್ಲಿ ಹುಟ್ಟುತ್ತೆ. ಗಜಕೇಸರಿ ಯೋಗದ ಫಲ ಏನಪ್ಪ ಅಂತಂದರೆ, ಕೇಸರಿ ಯೋಗೇ ಜಾತೋ ಧನವಾನ್ ಸ್ವಕುಲಾಧಿಪೋ ಗ್ರಾಮಾಧಿಪ ಅಂತೆಲ್ಲ ಹೇಳುತ್ತೆ. ಮತ್ತು ಇನ್ನೊಂದು ಗ್ರಂಥ ಹೇಳೋ ಹಾಗೆ ಮೇಧಾವಿ ಗುಣಸಂಪನ್ನೋ ರಾಜಪ್ರಿಯಕರೋ ಭವೇತ್ ಅಂತ. ಇದು ತುಂಬ ಒಳ್ಳೆಯ ಬಲಿಷ್ಠವಾದ ಫಲವನ್ನು ಕೊಡ್ತಕ್ಕಂಥದ್ದು. ಅವರಿಗೆ ಸರಿಸಮನಾಗಿರೋದಿಲ್ಲ. ಕೇಸರಿ ಅದು ಸಿಂಹ, ಕಾಡಿನ ರಾಜ. ಈ ಗಜ ಅದು ಆನೆ ನಡೆದದೇ ದಾರಿ ಅಂತ. ಹೀಗೆ ಆನೆ ಮತ್ತು ಕೇಸರಿ ಇವೆರಡರ ಒಂದು ಏನು ಬಲ ಒಂದು ಕಡೆ ಸೇರಿಬಿಟ್ರೆ ಹೇಗಿರುತ್ತೋ ಹಾಗಿರ್ತಾರೆ ಅಂತ ಅಂಥದ್ದೊಂದು ಲಕ್ಷಣ ಚೆನ್ನಾಗಿದೆ. ಇನ್ನು ಕನ್ಯಾ ರಾಶಿಯಲ್ಲಿ ಕೇತು ಇರ್ತಕ್ಕಂಥದ್ದು, ಧನುಸ್ಸು ರಾಶಿಯಲ್ಲಿ ಶುಕ್ರ, ಬುಧ ಮತ್ತು ಕುಜರಿದ್ದಾರೆ, ರವಿ ಇರ್ತಕ್ಕಂಥದ್ದು. ಮಕರ ರಾಶಿಯಲ್ಲಿ ಶನೈಶ್ಚರ ಜೊತೆಗೆ ಮಾಂದಿ ಉದಯಾಗಿದೆ ಈ ದಿವಸ. ಇಲ್ಲಿ ಕುಂಭರಾಶಿಯಲ್ಲಿ, ಮೀನರಾಶಿಯಲ್ಲಿ ರಾಹು. ಹೀಗಿರುವಾಗ 12 ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನಿಮಗೆ ಗಜಕೇಸರಿ ಯೋಗ, ಚಂದ್ರ ಅಲ್ಲಿ ಕೇಂದ್ರ ಸ್ಥಾನದಲ್ಲಿದ್ದಾನೆ. ಹೀಗಾಗಿ ಕೆಲಸಗಳಲ್ಲಿ ಅನುಕೂಲ ಆಗುತ್ತೆ. ಯಾಕಂದರೆ ಕರ್ಮಸ್ಥಾನವನ್ನು ವೀಕ್ಷಣೆ ಮಾಡ್ತಾನೆ ಚಂದ್ರ. ರವಿಚಂದ್ರರ ದೃಷ್ಟಿಯು ಅದು ತುಂಬ ತುಂಬ ವಿಶೇಷವಾಗಿರ್ತಕ್ಕಂಥ ಫಲ ಕೊಡುತ್ತೆ. ವೃತ್ತಿಯಲ್ಲಿ ವಿಶೇಷ ಸಾಧನೆ, ಸರ್ಕಾರಿ ನೌಕರಿಯಲ್ಲಿರ್ಬೋದು, ರಾಜಕಾರಣದಲ್ಲಿರಬಹುದು, ತುಂಬ ಚೆನ್ನಾಗಿದೆ. ತಂದೆ ತಾಯಿಯ ಬಂಧುಗಳಿಂದ ಸೌಖ್ಯ ಮತ್ತು ಅವರಿಂದ ಒಳ್ಳೆಯ ಉಪಕಾರ, ಕೃಷಿಕರಿಗೆ ಹೆಚ್ಚಿನ ಸಮೃದ್ಧಿ, ಹಾಲು ಹೈನು ವ್ಯಾಪಾರಿಗಳಿಗೆ ಅನುಕೂಲ, ನೀರಿನ ಆಶ್ರಯದಲ್ಲಿರ್ತಕ್ಕಂಥ ಕೆಲಸ ಮಾಡೋರಿಗೆಲ್ಲ ತುಂಬ ತುಂಬ ಉತ್ಕೃಷ್ಟವಾಗಿದೆ, ಬಲವಾಗಿದೆ, ಚೆನ್ನಾಗಿದೆ, ಲಾಭವೂ ಇದೆ. ಶನಿ ಮತ್ತು ಮಾಂದಿಯರಿಂದಲೂ ಲಾಭ. ಈ ದಿವಸ ಒಳ್ಳೆಯ ಸುವರ್ಣ ದಿವಸ ನಿಮ್ಮ ಪಾಲಿಗೆ, ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಏನು ನೋಡಿ, ವ್ಯಯದಲ್ಲಿ ರಾಹು ಇತ್ಯಾದಿ ಇದ್ದೇ ಇದ್ದಾರೆ, ತೊಡಕಿಲ್ಲದ ದಿನ ಇಲ್ಲ, ಆದರೆ ಹೆಚ್ಚಿನ ಫಲ, ಶುಭ ಫಲ ಇದೆ. ನಾಗ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ತೃತೀಯದ ಚಂದ್ರನಿಂದಾಗಿ ಧೈರ್ಯ ಹೆಚ್ಚಾಗಿರ್ತದೆ. ಈ ದಿವಸ ಯಾವುದೊಂದಕ್ಕೂ ಹೆದರ್ಕೊಳ್ತಾ ಇರೋರು ಈ ದಿವಸ ನೋಡೇ ಬಿಡೋಣ ಒಂದು ಕೈ ಅನ್ನೋ ಥರ ಆಗುತ್ತೆ, ಚೆನ್ನಾಗಿದೆ. ಇನ್ನು ಈ ದಿವಸ ಔಷಧ ವ್ಯಾಪಾರಿಗಳಿಗೆ ವಿಶೇಷವಾದ ಲಾಭ ಕಾಣಬಹುದು. ವೃತ್ತಿಯಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ಕಿರಿಕಿರಿ ಇದೆ ಸಹೋದ್ಯೋಗಿಗಳಿಂದ ಅಥವಾ ಇನ್ಯಾವುದೋ ಕೆಲಸ ಕ್ಷೇತ್ರ ಅಂತಂದರೆ ಹಲವು ಬಗೆಗಳಲ್ಲಿ ಕಾಣದ ಕೈಗಳಿರ್ತವಲ್ಲ, ಅವೆಲ್ಲ ಸಮಸ್ಯೆ ಮಾಡೋ ಸಾಧ್ಯತೆ ಸೂಚಿಸ್ತಾ ಇದೆ. ಈ ದಿವಸ ಗಣಪತಿಯ ಸನ್ನಿಧಾನಕ್ಕೆ ಹೋಗಿ ಆಮೇಲೆ ಕೆಲಸಕ್ಕೆ ಹೋದರೆ ಬಹಳ ಒಳ್ಳೆಯದು. ಉಳಿದಾಗೆ ವಿದ್ಯಾರ್ಥಿಗಳಿಗೆಲ್ಲ ಚೆನ್ನಾಗಿದೆ, ಆತಂಕ ಬೇಡ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಈ ದಿವಸ ಕುಟುಂಬ ಸೌಖ್ಯ, ಕುಟುಂಬ ಬಲ ಅಂತೀವಲ್ಲ, ಅದು ಚೆನ್ನಾಗಿದೆ. ಪತ್ರಿಕಾ ರಂಗದಲ್ಲಿ ಇರ್ತಕ್ಕಂಥವರಿಗೆ ಮಾತಿನ ಅಂದರೆ ಮಾತನ್ನೇ ಅವಲಂಬಿಸಿ ವಾಯ್ಸ್ ಓವರ್ ಆರ್ಟಿಸ್ಟಿಂದ ಹಿಡಿದು ಉಪನ್ಯಾಸಕರವರೆಗೆ ಚೆನ್ನಾಗಿದೆ. ಆ ರೀತಿಯಲ್ಲಿ ಕೆಲಸಗಳಿಗೆಲ್ಲ ಅನುಕೂಲ ಇದೆ. ಇನ್ನು ವೃತ್ತಿಯಲ್ಲೂ ಲಾಭ ಕಾಣಲಿಕ್ಕೆ ಅವಕಾಶ ಇದೆ. ಬಂಧುಗಳ ಸಹಕಾರ ಚೆನ್ನಾಗಿರ್ತದೆ. ಸಂಗಾತಿಯಿಂದ ಸ್ವಲ್ಪ ಮಟ್ಟಿಗೆ ಸಹಕಾರ ಸಿಗುತ್ತೆ, ಚೆನ್ನಾಗಿದೆ, ಯೋಚನೆ ಬೇಡ. ಪ್ರಾರ್ಥನೆಗೆ ದಿವಸ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ.
ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ನಿಮ್ಮ ರಾಶಿಯಿಂದ ಗುರು ಕೇಂದ್ರದಲ್ಲಿರೋದು ಗಜಕೇಸರಿ ಯೋಗ. ಹೀಗಾಗಿ ಕರ್ಕಟಕ ರಾಶಿಯಲ್ಲಿ ಈ ದಿವಸ ಹುಟ್ಟಿದವರು ಅಂದರೆ ಕರ್ಕಟಕ ರಾಶಿಯಲ್ಲೇ ಇರ್ತಾರೆ. ಈ ಕಾರಣದಿಂದಾಗಿ ಒಳ್ಳೆ ಉತ್ಕೃಷ್ಟವಾಗಿದೆ ಗಜಕೇಸರಿ ಯೋಗ. ಮೇಧಾವಿಗಳಾಗ್ತೀರಾ, ಸರ್ವಗುಣ ಸಂಪನ್ನರಾಗ್ತೀರಾ, ಚೆನ್ನಾಗಿದೆ ಈ ದಿವಸ. ವೃತ್ತಿಯಲ್ಲೂ ಬಹಳ ವಿಶೇಷವಾದ ಫಲ ಕಾಣಬಹುದು. ಆರೋಗ್ಯ ಸಮೃದ್ಧವಾಗುತ್ತೆ, ಸದೃಢವಾಗಿರುತ್ತೆ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಈ ಮಾರುಕಟ್ಟೆಗಳಲ್ಲಿ ಕೆಲಸ ಮಾಡೋರಿಗೆ ಹಣ್ಣು, ಹಾಲು, ಹೂವು ಇವರಿಗೆಲ್ಲ ತುಂಬ ತುಂಬ ಚೆನ್ನಾಗಿದೆ. ಈ ದಿವಸ ಸ್ವಲ್ಪ ಸಂಗಾತಿಯಲ್ಲಿ ವಿರೋಧ ಬರುತ್ತೆ ಹಣಕಾಸಿನ ವಿಚಾರದಲ್ಲಿ. ಈಶ್ವರನ ಪ್ರಾರ್ಥನೆ ಮಾಡಿ. ಸಿಂಹರಾಶಿಯವರಿಗೆ ಆಪ್ತರಿಗಾಗಿ ವಿನಿಯೋಗ ಖರ್ಚು ಮಾಡ್ತಕ್ಕಂಥದ್ದು, ಯಾರಿಗೂ ಉಡುಗೊರೆ ಕೊಡಿಸ್ತಕ್ಕಂಥದ್ದು, ಈ ಥರದ್ದು ಒಂದು ದಾನ ಮಾಡುವ ಮನೋಭಾವ ಬರ್ತದೆ. ಅದು ಒಳ್ಳೆಯದು. ದಾನಮೇಕಂ ಕಲವು ಯುಗೆ ಅಂತ ಹೇಳುತ್ತೆ. ಏನು ನಮ್ಮ ಉದ್ಧಾರಕ್ಕೆ ಯಾವುದಾದ್ರು ದಾರಿ ಇದೆಯಾ ಕಲಿಯುಗದಲ್ಲಿ ಅಂದರೆ ದಾನ ಅಂತ ಹೇಳುತ್ತೆ. ದಾನ ಮಾಡಿ ಒಳ್ಳೆಯ ಅಂಥದ್ದೊಂದು ಲಕ್ಷಣ ಇದೆ. ವೃತ್ತಿಯಲ್ಲಿ ಚೆನ್ನಾಗಿದೆ, ಅನುಕೂಲಕರವಾಗಿದೆ. ಸ್ನೇಹಿತರ ಸಹೋದ್ಯೋಗಿಗಳ ಸಹಕಾರ ಚೆನ್ನಾಗಿರುತ್ತದೆ. ಇದು ಸ್ವಲ್ಪ ದಾಂಪತ್ಯದಲ್ಲಿ ಸ್ನೇಹ, ಪ್ರೀತಿ, ಪ್ರೇಮ ಇಂಥ ವಿಚಾರದಲ್ಲಿ ಮನಸ್ತಾಪಗಳು ಬರುತ್ತೆ. ಹೀಗಾಗಿ ಶಿವಶಕ್ತಿಯರ ಆರಾಧನೆ ಮಾಡಿ, ಅರ್ಧನಾರೀಶ್ವರ ಪ್ರಾರ್ಥನೆ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಇದು ಸಹ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಫಲ ಇದೆ, ಲಾಭ ಇದೆ. ಈ ಹೈನುಗಾರರಿಗೆ ತುಂಬ ಚೆನ್ನಾಗಿದೆ, ವಸ್ತ್ರ ವ್ಯಾಪಾರಿಗಳಿಗೆ ಚೆನ್ನಾಗಿದೆ. ಈ ಕೃಷಿ, ನೀರು ಮತ್ತು ಸ್ತ್ರೀಯರ ಆಭರಣ, ಉಡುಗೆ ತೊಡುಗೆ ಇಂಥ ಕ್ಷೇತ್ರಗಳಲ್ಲೆಲ್ಲ ತುಂಬ ಲಾಭ ಗಳಿಕೆಗೆ ಅವಕಾಶ ಇದೆ, ಚೆನ್ನಾಗಿದೆ. ಈ ದಿವಸ ಹೆಚ್ಚಿನ ತೊಡಕಿಲ್ಲ. ಶತ್ರುಗಳ ವಿರೋಧ ಇದೆ. ಸುದರ್ಶನ ಪ್ರಾರ್ಥನೆ, ಸುದರ್ಶನ ಮಂತ್ರವನ್ನು ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಸರಿ ಶಾಸ್ತ್ರಿಗಳೇ, ಮುಂದಿನ ಹಂತದಲ್ಲಿ ಇನ್ನುಳಿದ ರಾಶಿಯನ್ನ ತಿಳ್ಕೊಳ್ತೀನಿ. ಈಗೊಂದು ಚಿಕ್ಕ ವಿರಾಮ, ವಿರಾಮದ ಬಳಿಕ ಮತ್ತೆ ಜಾತಕ ಫಲ ಕಾರ್ಯಕ್ರಮ ಮುಂದುವರಿಯುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.